ದಿಲೀಪ್, ಆ ಕಡೆ ಹೋಗಪ್ಪ.
ನೋಡಪ್ಪ, ಆತ್ಮಸಾಕ್ಷಿ ಮತ ಕೇಳ್ತಾ ಇದ್ರು. ಆತ್ಮಸಾಕ್ಷಿ ಮತ ಬಿಜೆಪಿ ಕೊಟ್ಟಿದ್ದಾರೆ. ಅವ್ರ ಪಾರ್ಟಿಗೆ 48 ಓಟ್ ಕೊಟ್ಟಿದ್ದಾರೆ. ಜನತಾದಳನ ಕೈ ಬಿಟ್ಟಿದ್ದಾರೆ. 45 ಓಟು ಅವ್ರು ತಗೋಬೋದಾಗಿತ್ತು. ಮಿಕ್ಕಿದ 45 ಓಟ್ ತೆಗೆದುಕೊಂಡು ಮಿಕ್ಕಿದವರು ಜನತಾದಳಕ್ಕೆ ಕೊಡಬೇಕಾಗಿತ್ತು. ಸೊ ಅವ್ರಿಗೆ ಕೊಡಕ್ಕೆ ಹೋಗ್ಲಿಲ್ಲ. ಸೊ 48 ಓಟ್ ಬಿಜೆಪಿಗೆ ಬಂದಿದೆ. 47, 47, 45, 46 ಬರ್ತದೆ. ನಡೀರಿ.
Sir, S T Somashekar Congress
ಅದು ಅವ್ರು ಕೇಳಬೇಕು, ಬಿಜೆಪಿಯವ್ರು ಕೇಳಬೇಕು, ನಮ್ಗೇನು ಗೊತ್ತು? ಆತ್ಮಸಾಕ್ಷಿ ಮತ ಕೇಳಿದವ್ರು ಕೇಳಬೇಕು.
Sir, across India, sir, across India, Congress have cross-voted for BJP. Only in Karnataka, BJP have cross-voted for the Congress.
I don't know about the cross voting.
But
Conscious confidence vote.
Congress, BJP was very much confident, saying that.
No, it is not the BJP, it is the Janata Dal which wanted and fielded the vote. It is not the BJP. I don't know why Janata Dal.
First English.
ಏ, ಮುಗಿಸ್ಲಿರಪ್ಪ.
ಅಲ್ಲಪ್ಪ, ನನಗೆ ಎಲ್ಲ ಅಡ್ಡ ಮತದಾನ ಎಲ್ಲಾಗಿದೆ ಅಂತ ನನಗೆ ಗೊತ್ತಿಲ್ಲ. ನಾನು ಅಡ್ಡ ಮತದಾನ, ನನ್ನ ಮತದಾನ ನಾನು ನೋಡಿದ್ದೀನಿ ಅಷ್ಟೇ. ನಾನು ಕಾಂಗ್ರೆಸ್ ಪಾರ್ಟಿಗೆ ಯಾರು ವೋಟ್ ಕೊಟ್ಟಿದ್ದೋ ಅವ್ರ ಮಾತ್ರ ನಾನು ನೋಡಿದ್ದೀನಿ. ಇಂಡಿಪೆಂಡೆಂಟ್ದು ನಾನು ನೋಡಿಲ್ಲ.
ನಿಮ್ಮನ್ನ ಭೇಟಿಯಾಗಿದ್ರೆ ಸರ್ ನಿನ್ನೆ ರಾತ್ರಿ ಏನಾದ್ರು ಶಿವರಾಮ್ ಹೆಬ್ಬಾರ್?
ಅದು ನಾವು ಬೇಕಾದಷ್ಟು ಭೇಟಿ ಆಗ್ತಾ ಇರ್ತೀವಿ, ಅದು ಬೇರೆ ವಿಚಾರ.
Sir, if you could
ಆತ್ಮವಿಶ್ವಾಸದ ಮತ ನಿಮ್ಮ ಪಕ್ಷಕ್ಕೆ ಬಂದಿದ್ರೆ ಆ ಶಾಸಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಕಾನೂನಾತ್ಮಕವಾದ ಎಲ್ಲ ಒಂದಷ್ಟು ಸಲಹೆ ಸಹಕಾರ ಇರುತ್ತಾ, ರಕ್ಷಣೆ ಇರುತ್ತಾ ಅಂತ?
ನೋಡೋಣ, ಟೈಮ್ ಬರಲಿ, ರಿಸಲ್ಟ್ ಆಗಲಿ, ಮುಂದಕ್ಕೆ ಮಾತಾಡೋಣ. ಜಾಸ್ತಿ
ಲೀಗಲ್ ಆಕ್ಷನ್ ತಗೊಳ್ತೀವಿ ಅಂತ ಹೇಳಿದ್ರು ಬಿಜೆಪಿ ಅವರು.
ಸ್ಪೀಕರ್ ಬರೀ ಪತ್ರ ಬರೀ.
ಇದು ತಗೊಂಡು ಫೈಟ್ ಮಾಡ್ತೀವಿ ಅಂತ ಎಸ್ ಟಿ ಸೋಮಶೇಖರ್.
ನನಗೆ ಗೊತ್ತಿಲ್ಲ.
ಅಲ್ಲ, ಆ ಥರ ಮಾಡಿದ್ರೆ
I don't know. S T Somashekar ಅವ್ರ ಕಾನ್ಫಿಡೆನ್ಸ್ ಮತ. ಸಿ, ಇಲ್ಲಿ ಒಂದು ವಿಚಾರ, this is ಈ ಎಲೆಕ್ಷನ್ನು ಅಲೈನ್ಸ್ ಸರಿನಾ ಅಲೈನ್ಸ್ ಸರಿ ಇಲ್ವಾ ಅನ್ನೋದು. ಅವ್ರೇನು ಹೊಂದಾಣಿಕೆ ಮಾಡ್ಕೊಂಡಿದ್ದಾರಲ್ಲ, ಆ ಹೊಂದಾಣಿಕೆನ ಮತದಾರರು ಒಪ್ಪಬೇಕು, ಶಾಸಕರು ಒಪ್ಪಬೇಕು, ಮತ್ತು ಗ್ರಾಜ್ಯುಯೇಟ್ಸ್ಗಳು ಒಪ್ಪಬೇಕು, ಟೀಚರ್ಸ್ಗಳು ಒಪ್ಪಬೇಕು. ಸೊ ಟೀಚರ್ಸ್ ಎಲ್ಲ ರಿಜೆಕ್ಟ್ ಮಾಡಿದ್ದಾರೆ. ಈಗ MLAಗಳು ಏನು ಮಾಡಿದ್ದಾರೆ ನೋಡೋಣ. ಈಗ JDS BJP ಒಂದಾಯ್ತು ತಾನೆ. 45 ಸಾಕು ಗೆಲ್ಲಕ್ಕೆ. 45 ಹಾಸ್ಕೊಂಡು ಮಿಕ್ಕಿದವ್ರನ್ನ ದಳಕ್ಕೆ ಓಟ್ ಹಾಕ್ಬೋದಾಯ್ತಲ್ಲ. They said ಅವ್ರಿಗೇನು ಪ್ರಾಮಿಸ್ ಮಾಡಿದ್ರು, ನಿಂತ್ಕೊಳ್ಳಿ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಪ್ರಾಮಿಸ್ ಮಾಡಿದ್ರು. ಆ ಪ್ರಾಮಿಸ್ನ ಉಳಿಸ್ಕೋಬೇಕಲ್ಲ ಬಿಜೆಪಿಯವರು.
ಅವ್ರ ಓಟ್ನ ಎಷ್ಟು ಗೆಲ್ಲೋಕೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಮಿಕ್ಕಿದ ಓಟ್ನ ಅವ್ರಿಗೆ ಹಾಕ್ಸ್ಬೇಕು. ನನಗೆ ಗೊತ್ತಿರೋ ಇನ್ಫಾರ್ಮೇಶನ್ ಪ್ರಕಾರ 48 ಓಟ್ ಹಾಕೊಂಡಿದ್ದಾರೆ ಅವರು.
Sir, Kumaraswamy ಹೇಳ್ತಿದ್ದಾರೆ, ನಾವು ಸೋಲು ಗೆಲುವು ಮುಖ್ಯ ಅಲ್ಲ, ನಮ್ಮ MLAಗಳು ನಿಮ್ಮ ಜೊತೆ ಇದ್ದಾರೆ, ಚೆಕ್ ಮಾಡಕ್ ಹಾಕಿದ್ವಿ ನಾವು ಅಂತ.
ಅಪ್ಪ, ಸ್ವಲ್ಪ ನಮ್ಮ ನಂಬರ್ ಹೆಚ್ಚು ಕಮ್ಮಿ ಇದೆ, ನಾವು ಹತ್ರ ಬಂದ್ರೆ ಸುಮ್ಮನೆ ಇದೀವಿ ಅಷ್ಟೇ. ಏನಾಗ್ತಿತ್ತು ಅಂತ ಈಗ ಯಾಕೆ ಮಾತಾಡೋದು ನಾನು? I don't want to speak on that.
JDS ಶಾಸಕರು ರೆಡಿ ಇದ್ರ sir?
Sir, S T Somashekar ಅವರ ಆತ್ಮಸಾಕ್ಷಿಯ ಮತ ನಿಮ್ಮ ಗ್ಯಾರಂಟಿಗಳಿಗೆ ಸಿಕ್ಕಂತಹ ಮತವೋ ಇಲ್ಲ ನಿಮ್ಮ ಅನುದಾನದ ಕೊಡುಗೆ?
ನನಗೆ ಗೊತ್ತಿಲ್ಲ ರೀ, ನನಗೆ ಅವ್ರು ಏನು ಮಾತಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ.
ಸೋಮಶೇಖರ್ ಅನುದಾನ ಕೊಡ್ತಾರೆ, ಅದಕ್ಕೆ
ಇರು ಸರ್, ನಿಮ್ಮ ಗ್ಯಾರಂಟಿಗಳಿಗೆ ಸಿಕ್ಕ ಮತವೋ ಇಲ್ಲ ನಿಮ್ಮ ಅನುದಾನದ ಕೊಡುಗೆ?
ನಾನು
ಸರ್, ಕಾಂಗ್ರೆಸ್ ಅಭ್ಯರ್ಥಿಗೆ ಎಷ್ಟು ಮತ ಬಂದಿದೆ sir?
Okay, fine.
Sir DK sir, sir DK sir.
Sir, sir, ಈ ಕಡೆ ಬಂದ್ಬಿಡಿ.